ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಮರೆಯದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹ ನೀಡಿ.
ಎಲ್ಲಿ ಹೊಂಟಿ ಅಲ್ಲ?
ಪಂಚಾಂಗ ಕೇಳಕ್ ಹೊಂಟಿಲ್ಲ ಯಾರ?
ಪಂಚಾಂಗ ಏನ್ ಪಾಯ್ಕಾನಿದ್ ಕೇಳ್ತೆ ಏನ?
ಪಂಚಾಂಗ ಕೇಳ್ಬೇಕ್ರಿ ಬೇಕನ್ನದ್ರಿ, ಕೇಳ್ಬೇಕ್ರಿ.
ಪಾಯ್ಕಾನಿದ್ ಹೆಂಗ್ ಕೇಳ್ತಾರ? ಆ ಹ್ಯಾಂಗ
ಕೇಳಕ್ ಹೊಂಟಿನಿ ಮುತ್ತಾರ ಬಲ್ರಿ. ಮೂರ್ ವರ್ಷ ಆಯ್ತ್ರಿ ಪೈಖಾನೆ ಕಟ್ಟಿ ಓಪನಿಂಗ್ ಮಾಡೋದಾಗಲ್ಲ ಇದ್ರಿ.
ಓಪನಿಂಗ್ ಆಗ್ತದ ತಗೋರು ಇನ್ ಮ್ಯಾಲ.
ಏನಾಗ್ತಾರೆ
ಪಾಯ್ಕಾನಿದು ಪಂಚಾಂಗ ಕೇಳ್ತಾರ ನನ್ನ ಹಾಕೆ ಎಲ್ಲಾರ ಕೇಳಿ ನೀನು?
ಕೇಳಿ ಬಂದೀನ್ರಿ.
ಹಾ ಹುಸನನ ಹಾಕೆ ಕೇಳಬಾರ್ದದನ್ನ ಪಾಯ್ಕಾನಿದು.
ಮೂರ್ ವರ್ಷ ಆತ್ರಿ ಯಾರ, ಮೂರ್ ವರ್ಷ ಆತ್ರಿ ಕಟ್ರಿ.
ಬಾಳ ಹಾಕು ಹೋಗು, ಇದು ಶಾಣೆ ಏನು ನೀನು?
ಒಟ್ಟ ಕುಂದ್ರ ಅದ್ರಿ. ಮೂರ್ ವರ್ಷ ಆತ್ರಿ, ಮೂರ್ ವರ್ಷ ಆತ್ರಿ.
ಪಂಚಾಂಗದ ಕೇಳಬಾರ್ದು, ಕೇಳಬಾರ್ದು.
ಕೇಳ್ಕ್ರಿ ಕೇಳ್ಕ್ರಿ. ಉಸ್ರು ಕಡೆ ಬಸ್ ಹೋಗ್ಕೊಳಪ್ಪ ಇದ್ರದ್ದು ಪೈಖಾನೆ ಸರಾಗಾಗಿ. ಆಚಾ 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 ಆಚಾ, ಏನಪ್ಪಾ ಇದು?
ಏನ್ ಮಾಡುದು ಮರೆ, ಅವನು ಪಂಚಾಂಗ ಕೇಳಕ್ ಬಂದು ಅವನು ಕೋಳಿ ಸುಳಾಗಂಡ್ರು ಕಚ್ಚಿ ಬಿಚ್ಚಿ ಕಚ್ಚಿ ಬಿಚ್ಚಿ ಕಚ್ಚಿ ಬಿಚ್ಚಿ ಮಾತಾಡಿ ಹೊಕ್ಕವನು ಅವನು ಮಳ ಸೊಳೆ ಮಕ್ಕಳು ಐದು ಕಡೆ ಹತ್ತು ಹನ್ನೊಂದು ರೂಪಾಯಿ ಇಟ್ಟು ಹೊಕ್ಕರ ಮತ್ತೆ ಕಚ್ಚಿ ಬಿಚ್ಚಿ ಮಾತಾಡಿ ಹೋಗೋದನ್ನು ಬಿಡುದಿಲ್ಲ. ಅವನು ನಾವೇ ಹೇಳೋದೇ ತಪ್ಪ ಏನಂತೀನಿ ಇವ್ರಿಗೆ. ಹನ್ನೊಂದೇ ರೂಪಾಯಿ ಇಡ್ತಾರ ಮತ್ತೆ ಎಣಸಿ ಅವ್ನು ಹಡ ಸಾಕಾಗಿ ಬಿಟ್ಟದ ಉಸು ಉಕ್ರ ಕಾಲಕ್ಕೆ ಸಾಕಾಗಿ ಬಿಟ್ಟದ ಮಂದಿ ಕಾಲಕ್ಕೆ. ಕೇಳೋದು ಕೇಳ್ತಾರ ಹತ್ತು ಹನ್ನೊಂದು ರೂಪಾಯಿನೇ, ಮತ್ತೆ ಹೆಚ್ಚಿಗೆ ಇಟ್ಗಿಟ್ರ ಹೆಚ್ಚಿಗೆ ಇಟ್ರಂದ್ರ ಅವ್ರಿಗೇನ ಬೆಂಡ್ರಸ್ ಬ್ಯಾನ್ ಗೀನ್ ಬರ್ತದೇನಂತೀನಿ.
ಯಾಕ ಮುತ್ತಾರ ಹೋಗ್ಕೊಂಡೋಗ್ಯಾರಪ್ಪ? ಏನ್ ಧ್ಯಾನ ಮಾಡತ್ತಾರ, ಏನ್ ಮಾಡತ್ತಾರ ಇವ್ರು? ಮುತ್ತಾರ ಮುತ್ತಾರ,
ಯಾರ ಇವನ್ ಎತ್ ನಡ ಏನ್ ಹೋಗ್ಬರೇ ನೀ? ಏ ಹೇಳು, ಏ ಯಾರು ಏ ತಮ್ಮ ಹೇಳು ಹೇಳು ಹೇಳು.
ನಿಮ್ ಬಲ್ಲಿ ಪಂಚಾಯತ್ ಕೇಳಕ್ ಬಂದೀರಿ?
ಏನ್ ಇಂತ ಚಂದ ಏ ದೀಡ್ ನಮಸ್ಕಾರ ಹಾಕ್ತಂಗ ನೋಡ್ಲಾಕತ್ತಿಲ್ಲ ಮರೆ.
ಹ್ಞೂ ಮತ್ರಿ ಮತ್ತೆ ಮುತ್ತರ ಮೇಲೆ ದಿನ ಮೊಸರು ಹಾಕೇಬೇಕಲ್ರಿ.
ಯಾ ದೀಡ್ ನಮಸ್ಕಾರ ಹಾಕ್ತೇವ ಮರೆ, ದೀಡ್ ನಮಸ್ಕಾರ ನಮ್ಗೇನ್ ದೀಡ್ ನಮಸ್ಕಾರ ಹಾಕೋದ್ ಬೇಡ.
ಜರ ನೋಡ್ರಿ, ಜರ ಮುಹೂರ್ತ ಮುಹೂರ್ತ ಚಲೋ ಯಾವ್ದು ನೋಡ್ರಿ.
ಹೌದಾ?
ಹ್ಞೂ
ಹ್ಮ್, ಜರ ಈ ಕಡೆ ಸರದ್ ಸೈಡ್ ಸರ್ದ್ ಕುಂದ್ರ ಜರ.
ಜರ ಸೈಡ್ ಕುಂದ್ರಿ.
ಏನ ಏನ ಅಂತಾರಲ್ಲ ಇದು ಬಂದ್ ಕರಿಗೆ ಹೆಣ ಕೂತಂಗ್ ಕೂತ್ ಬಿಟ್ರಾಯ್ತು. ಊಟಕ್ ಬಡದ್ ಹೆಣ ಕೂತಂಗ್ ಕೂತಂಗ್.
ಇಲ್ರಿ ಅಪ್ಪ, ಹಂಗ ಹಂಗ ಅಂದ್ರ ಹಂಗ್ರಿ ಮುತ್ತಾರ. ಪೈಖಾನೆ ಕಟ್ಟಿ ಮೂರ್ ವರ್ಷ ಆತ್ರಿ, ಒಟ್ಟ ಮೀಗಲಾಗ್ಯದ ನೋಡ್ರಿ.
ಯಾಕ
ಏನಂದ್ರಿ ಪಂಚಾಯತ್ ಒಟ್ಟ ಬಿಲ್ಲೆ ಹಾಕಲಾಗ್ಯಾರಿ.
ಪಂಚಾಯತಿ ಕಡೆ ಅಂತ ಮನಿ ಮಾಡ್ಕೊಂಡೇನ?
ಹ್ಞೂನ್ರಿ, ಪೈಖಾನಿ ಪಂಚಾಯತ್ ಕಟ್ಟಿ ಮಾಡ್ಕೊಂಡಿನ್ರಿ, ಅದ ರೊಕ್ಕನು ಕಟ್ಟಿನಿ, ಬರೀ ನೂರದು ಓಡೋದು ನೂರದು ಓಡೋದು.
ಮತ್ ಪೈಖಾನಿ? ಹಾ ಹೌದಾ?
ಹ್ಞೂನ್ರಿ ಜರ ನೋಡ್ರಿ,
ಮತ್ ಪೈಖಾನಿ ಕಟ್ಕೊಂಡಿ ಮತ್ತ ಬಡ ಬಡ ಇದು ಮಾಡ್ಕೊಂಡ್ ಬಿಡೋಕಿಲ್ಲ ಓಪನಿಂಗ್ ಅದು.
ಓಪನಿಂಗ್ ಮಾಡ್ಬೇಕಂದ್ರ ಅವ್ರು ಎಲ್ಲ ದುಡ್ಡು ಕೊಡಲ್ಲ ಯಾರಲ್ರಿ.
ಏ ಪಂಚಾಯತಿ ಬಿಲ್ ಬಡ ಬಡ ಬಂದವು ನೀ ಏನ ಅಂತಾರಲ್ಲ.
ಏ ಬಂದಿಲ್ರಿ, ಬಂದಿಲ್ಲ. ಪೈಖಾನಿ ಅಂತೂ ಕಟ್ಟಿನ್ರಿ, ಮಾಯ ಪತ್ರನ ಕಟ್ಟಿನ್ರಿ, ಬಾಣ ಕುಂದ್ರಸ ಯಾರಾಗ್ಯದ ನೋಡ್ರಿ.
ಹ್ಮ್ ಬಾಂಡೆ ಕುಂದ್ರಸೋದಾಗತ್ತಿಲ್ಲ ನಿನ್ ಕೈಲಿ, ಯಾಕ ರೊಕ್ಕ ಇಲ್ಲನು?
ಹ್ಞೂನ್ರಿ, ರೊಕ್ಕ ಇಲ್ರಿ.
ಅಲ್ಲೋ ಎಂತಿಂತ ಮಂದಿ ಬರ್ತೀರಿ ನೀವು ಅಂತಿನ್ನ. ಪೈಖಾನಿ ಕಟ್ಟಿ ಅದ್ರ ಬಾಂಡೆ ಕುಂದ್ರಸ್ಲಾಕ ಅಂತಾರ ಪಂಚಾಂಗ ಕೇಳಕ್ ಬಂದಿ.
ಪಂಚಾಯತ್ ಕೇಳಬೇಕಲ್ರಿ, ಪಂಚಾಯತ್ ಕೇಳಿಲ್ಲ ನಡೀದೇ ಇಲ್ಲ ಅಲ್ರಿ ಅದಕ್ಕ.
ತೂ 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 ಅನಾಹುತ ಮನುಷ್ಯರ ಅದಿರಿ ಬಿಡಪ್ಪ. ಇದು ಯಾ ದಿಕ್ಕಿಗದ?
ಓ ಪಶ್ಚಿಮ ದಿಕ್ಕಿಗೆ ಅದ್ರಿ.
ಪಶ್ಚಿಮ ದಿಕ್ಕಿಗದ.
ಹ್ಞೂನ್ರಿ,
ಅದು ಕಿತ್ ಕೆರೆಗೆ ಪೂರ್ವಕ್ಕ ಇದು ಕುಂದ್ರಸು ಕಿಟಕಿ.
ಪೂರ್ವಕ್ರ.
ಹಾ ದಕ್ಷಿಣಕ್ ಬಾಗ್ಲ ಕುಂದ್ರಸು.
ಹ್ಞೂ ಆಯ್ತ್ರಿ. ಹ್ಞೂನ್ರಿ,
ಇದು ನಿನ್ನ ಹೆಸರೇನು?
ನನ್ನ ಹೆಸರ ಕಸಪ್ರಿ.
ಹಾ ಕಸಪ್ಪ.
ಹ್ಞೂನ್ರಿ,
ನೀ ಏನ್ ತುಸು ಹೇಳಂಗ್ ಕಾಣಲ್ಲಪ್ಪ, ರಗಡಿ ಹೇಳಂಗ್ ಕಾಣಿಸ್ತಿ.
ಹ್ಞೂ ರೀ.
ಸತಾಪತಿ ಹೆಸರು ಇಟ್ಕೊಂಡಿ ಅಂದ್ರ ತುಸು ಹೇಳವ ಅಲ್ಲಿ ತಮ್ಮ. ನೀ ಬಾಂಡ್ಯ ಕುಂದ್ರಸ್ಬೇಕಂದ್ರ ಚಿತ್ತಿ ಮಳ್ಯಾಗ ಕುಂದ್ರಸ್ನಿ.
ಹ್ಞೂ. ಏ ಚಿತ್ತಿ ಮನೆ ಯಾಕೆ ಕುಂದ್ರಸ್ಬೇಕ್ರಿ?
ಅಲ್ಲ, ನಿಂದು ಮುಹೂರ್ತ ಅವಾಗೆ ಚಲೋ ಅದ.
ಅವಾಗ ಅಂದ್ರ
ನಿಂದು ನಿಂದು ಮೂರ್ ವರ್ಷ ಆಯ್ತು ನಿಮ್ಮ ಇದು ಪೈಖಾನಿ ಕಟ್ಟಿ, ಒಟ್ಟ ಪೈಖಾನಿ ಓಪನಿಂಗ್ ಆಗತ್ತಿಲ್ಲ.
ಹ್ಞೂ ಹ್ಞೂ ರೀ. ಹ್ಞೂ ರೀ.
ನೀನು ಪಂಚಕದಾಗ ಕಟ್ಟಿಲ್ಲ.
ಹ್ಞೂ ರೀ.
ಹಾ, ಚಲೋ ಉಗಾದಿ ಮುಹೂರ್ತ ದಿನ ಕಟ್ಟಿ, ಉಗಾದಿ ಮುಹೂರ್ತ ದಿನ ಕಟ್ಟಬಾರ್ದಾಗಿತ್ ನೀ.
ಹ್ಞೂ ರೀ. ಹಾಂ
ನೀನು ಪಂಚಕ ದಿನ ನೋಡ್ಕೆರಿಗೆ ಕೇಳಿ ಹೋಗಿ ಕಟ್ಟಿದ್ದೆ ಅಂದ್ರ ನಾ ಎಲ್ಲಾ ಹೇಳ್ತಿದ್ದೆ ನಿನಗ.
ಹ್ಞೂ ರೀ. ಈಗ ಮತ್ತೆ ಈಗ ಕಟ್ಟೇರಿ ಕಡಿಮೆ ಏನ್ರಿ?
ಇದು ಏ ಕೆಡೋ ಬೇಡ, ಚಿತ್ತಿ ಮಳ್ಯಾಗ ಬಾಂಡೆ ಕುಂದ್ರಸದ್ರದು.
ಹ್ಞೂ ರೀ. ಹ್ಞೂ ರೀ.
ಬಾಂಡೆ ಕುಂದ್ರಸ್ದೆ ಅಂದ್ರ ಮೂರ್ ದಿನಕ್ಕ ಮೂರ್ ನಾಯಿಗಳು ಬರ್ತಾವ.
ಕರ್ನಾರಿ.
ಹಾ, ಆ ಪೈಖಾನ್ಯಾಗ ಈ ಮುಲಗಳ ನಾಯಿ, ಹೆಣ್ಣು ನಾಯಿ ಇತ್ತಲ್ಲ ಮುಲಗಳದು, ಆ ನಾಯಿಗೆ ಮೊದಲ್ ಕರ್ಕೊಂಡ್ ಹೋಗು.
ಹ್ಞೂ ರೀ. ಹಾಂ ಹಾಂ ಹ್ಞೂ ಕರ್ನಾರಿ. ಹ್ಞೂ ರೀ.
ಆ ಅದ್ರಾಗ ಎಡ ಎಡಗಾಲ ಹಾಕ್ಸ ಆ ನಾಯಿ ಕೈಲಿ.
ಎಡವಲ್ಲ ಹಾಕ್ಸಲ್ರಿ, ಏ ಬಲವಲ್ಲ ಹಾಕ್ಸ್ಬಿಡ್ತು ಮಾಡಿದ್ದೀನಿ ರೀ ನಾನು.
ಹಾ, ಏ ಬಲಗಾಲ ಹಾಕ್ಸದ್ರ ನೀ ಮತ್ತ ಸುದ್ದಾಗದಿಲ್ಲ ನೋಡ್ ನಿಂದು, ಮತ್ತ ಸುದ್ದಾಗದಿಲ್ಲ.
ಏ ಹಾಂ ಹಾಂ ರೀ.
ಎಡಗಾಲ ಹಾಕ್ಸು ಮುಲಗಳ ನಾಯಿ ಒಯ್ದು ಹಾಕಿಸ್ದೆ ಅಂದ್ರ ಚಲೋ ಹಾಕದ.
ಹಾಂ ಹಾಕಿ ಹಾಕ್ಸ್ತೇನೆ ರೀ. ಹಾಂ ರೀ. ಹಾಂ ರೀ. ಹ್ಞೂ ರೀ.
ಮುಂದೇನೈತಿ ಅದಕ್ಕ ಪೂಜೆ ಅದು ಮಾಡ್ಬೇಕು, ಪೈಖಾನಿ ಪೂಜೆ ಮಾಡ್ಬೇಕು.
ಮಾಡಮ್ರಿ ಮಾಡಮ್ ಮಾಡಮ್ರಿ, ನಿಮ್ಗೆ ಕರೆಸ್ತೀನಿ ರೀ.
ನನಗ ಏ ನಾ ಬರುದಿಲ್ಲ ಪೈಖಾನಿ ಪೂಜೆ ಕಟ್.
ಹ್ಞೂ ರೀ. ಏ ಅವತ್ತು ನೀವು ಬರತ್ರಿ.
ಏ ಇಲ್ಲ, ಅವತ್ ನಾವೆಲ್ಲಾ ಕುಲ್ಲ ಇರಂಗಿಲ್ಲ. ನಾ ಇದೇ ಸಿಕ್ಕಿನ ಅಂದ್ರ ಸಿಕ್ಕಿನ ನಿನಗ.
ಹ್ಞೂ ರೀ. ಇಲ್ಲೇನ್ರಿ, ಅವತ್ತು ನಿಮ್ಗೆ ಕಳಿಸ್ತೀನಿ ನಿಮಗ.
ಹೌದಾ? ನಾ ಬಂದ್ರಲ್ಲಿ ಹತ್ತು ಹನ್ನೊಂದ್ ಸಾವಿರ ರೂಪಾಯಿ ಅದ್ ನೋಡು.
ಹ್ಞೂ. ಏ ಹದಿನೈದು ಸಾವಿರ ಹೋಗಲ್ರಿ ಕೊಡಮ್ಮ.
ಹಾ, ಹಂಗಿತ್ತಂದ್ರ ಜಿಗಿ ಇತ್ತಂದ್ರ ಹೇಳು, ಬರ್ತೀನಿ.
ಹಾಂ, ಯಾಕ್ರ ಹದಿನೈದು ಸಾವಿರ ಹೋಗಲ್ಲ ಕೊಡಮ್ರಿ.
ಹೌದಾ?
ಹಾಂ ರೀ.
ಹ್ಮ್ ಹ್ಮ್ ಆಯ್ತು, ಬರ್ತೀನಿ.
ಇದ್ರಿ ಮತ್ತೆ ನಮ್ಮ ಊರು ಜಾತ್ರೆ ಬಂದದ, ಮತ್ತೆ ಜಾತ್ರೆ ಪಂಚಾಂಗ ಹೆಂಗ್ ಹೇಳಿದ್ರಿ ನೀವು? ಏನ ಜರ ಯಾಕ ನನಗೆ ಎಡವಟ್ ಎಡ್ಡದ ರೀ.
ಎಡವಟ್ಟು ಹಿಡ್ದದ ಕುಂಡರಟು ಸಾಲ ಮಾಡ್ತೇಪ್ಪ.
ಹ್ಞೂ ರೀ. ಹ್ಞೂ ರೀ.
ನೀನು ಕಮ್ ಕಮ್ಗ ತಿತ್ತಿದಿ, ತಿನ್ನುದು ಆ ಇದು ಏನು ಸುಡ್ಗಾಡ್ದಾಗ ಹೋಗಿ ಹೇತ್ ಬರುದು ಒಂದೇ ನಡ್ಸಿ.
ಹ್ಞೂ ರೀ. ಏ ಸುಮಾರು ಹೋಗ್ರಿ ನಾವು ಅಲ್ಲಿ ಡೋಣಿ ದಾರಿ ಗೊತ್ತಿ, ನಾವು ಸುಗಳ ಅಲ್ಲಿ ಆ ಡೋಣಿ ದಾರಿ ಗೊತ್ತೀರಿ?
ಹ್ಞೂ, ಮತ್ ಮತ್ತೆ ಎಲ್ಲಿ ಹೋಗ್ತಿ? ಮತ್ತೆ ಆ ಕಡೆ ಎಲ್ಲ ದೋಣಿದಾರಿನೇ ಬರ್ತಲ್ಲ. ಮತ್ ಮೂರ್ ಮೂರ್ ದಿನಕ್ಕೊಮ್ಮೆ ಮೀ ಇಳಿಸಿ ಹೋಗಟ್ಟೋದು ಬಾಳ ಅದ ನಿಂದು.
ಹೌದ್ರಿ.
ಹ್ಮ್, ಚಾಡಿ ಪಿಡಿ ಮಾಡಂಗ್ ಕಾಣಿಸ್ತೀನಿ.
ಹ್ಞೂ ರೀ. ಏ ಚಾಡಿ ಪುಡಿ ಮಾಂತ ಮಾ ಏನು ಕೊಡ್ತೀರಿ?
ಮತ್ ಏನ್ ಮಾಡ್ತೇವ? ಮೊನ್ನೆ ನಾ ಸಂಡಸ್ ಕೂತೀನಿ, ಹಂಗೆ ತಗೊಂಡ್ ಹೋಗಿಯಲ್ಲ.
ಮತ್ತೆ ಅವು ಯಾವ್ದು ಹುಡುಗರು ಆರಾಮಿಲ್ಲ ತೊಗೊಂಡು ಹೋಗ್ಬೇಕಾಗ್ತದ ರೀ.
ಯಾ ಆರಾಮಿಲ್ಲ, ಯಾರು ಹೇಳ್ದವ್ರು ನಿನ್ಗ ಹಂಗ?
ಹಾಂ ಹೇಳ್ರಿ.
ಆಯ್ತಾಯ್ತು, ನಿಂದು ಪೈಖಾನಿದು ಕಾಟ ಆದ್ ನೋಡು, ಪೈಖಾನಿದ ಆಟ ಅದ.
ಹಾಂ ಆಯ್ತು ಆಯ್ತು. ಹಾಂ.
ಆಟು ಕರೆಕ್ಟ್ ಮಾಡ್ದಿ ಅಂದ್ರ ನಿನ್ ಪೈಖಾನಿದ್ ಬರೋಬ್ಬರಿ ಆಗ್ತದ.
ಏ ಮಾಡಮ್ ಮಾಡಮ್ ಮಾಡಮ್ರಿ.
ಇಲ್ಲಿಕ್ ನಿನ್ ಪೈಖಾನಿ ಓಪನಿಂಗ್ ಆಗುದಿಲ್ಲ.
ಏ ಮಾಡಮ್ ಮಾಡಮ್ರಿ.
ನೀ ನಿನ್ ಜೀವನ ಮುಗಿದ್ರುನು ಆ ಪೈಖಾನಿ ಓಪನಿಂಗ್ ಆಗಲ್ಲ ನೋಡು.
ಏ ಮಾಡಮ್ರಿ ತಗನಿ, ನಿಮಗೆ ಕರೆಸ್ತೀನಿ ಅವತ್ತು.
ಹೌದಾ?
ಆ ತಾರೀಕಿಂದ ಏನಾದ್ರಿ ಹೇಳ್ರಿ.
ಹ್ಮ್, ಹೇಳ್ತೀನಿ ತಡಿ, ಪಕ್ಕಾ ನೋಡ್ಕಿರಿಗೆ ಹೇಳ್ತೀನಿ ನಾ.
ಹಾಂ ಹೇಳ್ರಿ.
ಮೂವತ್ನಾಲ್ಕನೇ ತಾರೀಕಿಗೆ.
ಮೂವತ್ನಾಲ್ಕನೇ ತಾರೀಕಿಗೆ ರೀ.
ಹಾ, ಮೂವತ್ನಾಲ್ಕನೇ ತಾರೀಕಿಗೆ ಮೂರ್ ದಿಕ್ಕಿಗೆ ನಿಂಬಿಕಾಯಿ ಇಳಿಸು.
ಹ್ಞೂ ರೀ. ಹ್ಞೂ ರೀ.
ಇಳಿಸ್ಕರಿಗೆ ಎಂಟ ಎಂಟು ದಾರಿ ಕೂಡಿರ್ಬೇಕು.
ಹ್ಞೂ ರೀ.
ಅಲ್ಲಿ ಒಯ್ದು ಇಟ್ಟು ಬಾ.
ಹ್ಞೂ ರೀ.
ಇಟ್ಟು ಬಂದ ಕಿರಿಗೆ ಇದು ಪೂಜೆ ಮಾಡಮ್, ಪೈಖಾನಿ ಪೂಜೆ.
ಹ್ಞೂ ರೀ. ಹ್ಞೂ ರೀ. ಮೂವತ್ನಾಲ್ಕನೇ ತಾರೀಕಿಗೆ ರೀ.
ಹ್ಮ್,
ನಾನು ಜಲ್ದಿ ಕುಂದ್ರಬೇಕಂತ ಮಾಡಿದ್ದೀನಿ ರೀ.
ಜಲ್ದಿ ಕುಂದಿರ್ತಿದೆ.
ಹ್ಞೂ ರೀ.
ಏ ಅನಾಹುತ ಮನುಷ್ಯ ಇದ್ದಂಗದೀನಿ ನೀ.
ಏ
ಏನ್ ಈ ದಿನ ಆದ್ರೂ ಸಂಡಾಸೆ ಮಾಡಿಲ್ಲೇನ?
ನಾ ಸಂದೇಶ ಮಾಡೇನ್ರಿ.
ಒಟ್ ಪೈಖಾನಿ ಕಟ್ಟಾಕತ್ತೀನಿ, ಆ ಪೈಖಾನಿಗೆ ಹೇಳ್ಬೇಕಂತ ಕೂತಿ ಹಂಗಾಯ್ತು.
ಪೈಖಾನೆ ಆ ಪೈಖಾನೆಗೆ ಹೇಳ್ಬೇಕಂತ ಮಾಡೇನ್ರಿ.
ಆಯ್ತು, ಮತ್ತ ಅದು ಪೈಖಾನಿಕಿಂತ ಎತ್ತರ ಹೋಗ್ತದ ನಿಂದೆ.
ಓ ಹೋಗಲ್ರಿ, ಎಂಟು ಫುಟ್ ಹೊಡ್ದನ್ರಿ ತಗ್ಗ.
ಎಂಟ್ ಫೂಟ್ ಹೊಡೆದ್ರ ಏನಾಯ್ತು ಸಭ?
ಏ ಎಂಟು ಫುಟ್ ಹೊಡ್ದನ್ರಿ, ಹತ್ತು ರಿಂಗ್ ಇಳ್ಸಿನಿ.
ಹತ್ತು ರಿಂಗ್ ಇಳಿಸಿ ಹಿಂದಾಡ್ಸಿ ನೀ ಹೇಲ ಕೂತ್ಕರೆ ಮಂಗೆ ಆಗಿ ನೋಡು.
ಹ್ಞೂ ರೀ. ಏ ಇಲ್ಲ ಇಲ್ರಿ.
ಇದು ತಮ್ಮ, ನೀ ಪೈಖಾನಿ ಓಪನಿಂಗ್ ಮಾಡೋದೇ ಕರೆ ಆದ್ರ ನೀ ಚಂತನ ತಿನ್ನು, ರಾತ್ರಿ ಬೆಳತನ ಹೇಳು.
ಹ್ಞೂ ರೀ. ಮತ್ ನಿದ್ದೆ ಮಾಡ್ಬೇಕ್ರಿ ನೀವು.
ನಿದ್ದೆ ಅಲ್ಲೇ ಕೂತಲ್ಲೇ ಮಾಡುದು.
ಏ ಹೆಂಗ್ ನಿದ್ದೆ ಬರ್ರಿ?
ಏ ಎಲ್ಲಾ ಬರಬರಿ ಆಗ್ತದ.
ಅವ್ರ ಅವ್ರ ನಿದ್ದೆ ಅವಲ್ಲ.
ಹ್ಞೂ ಅವನ ಐಸ್ ಆರಾಮಿ ಜೀವನ ಇದ್ದಂಗ ಆಗ್ತದ ಅಲ್ಲಿ.
ಆಗ ಇಲ್ಲ ಹಗಲತ್ತೆ ಹಗಲತ್ತೆ ಕುಂದ್ರಬೇಕ್ರಿ, ಭಾರಿ ಭಾರಿ ಅಷ್ಟು ಮಜಾ ಬರ್ತಾರೆ.
ಹೇಳ್ತೀನಿ ಕೇಳು, ಆ ಔಟ್ಗೆ ಮುದುಕಿ ಅಂಗಡ್ಯಾಗ ಶೇಂಗಾ ಶೇವಾ ತಗೋ, ಹಗಲ ಚಂತನ ತಿನ್ನು.
ಹ್ಞೂ. ಏ ಆಯಿ ಅಂಗಡಿ ಸೇವಾ ಭಾರಿ ಅದ, ಬೆಸಲ್ ಅದಾವ್ರಿ.
ಅದಕ್ಕೆ ಆ ಅಂಗಡಿಯ ನೀವು ಹೇಳಕತ್ತೀನಿ ನಾನು.
ಆಯ್ತು ಆಯ್ತು ರೀ, ಹ್ಞೂ.
ಏನ್ ಆಡ್ತಾರದು ಮರ ಇದು?
ಹಾಂ.
ಮತ್ತೆ ಏ ನಾ ಒಂದ್ ಹೇಳ್ತೀನಿ, ನೀವ್ ಒಂದ್ ಹೇಳ್ತಿದ್ದಿಲ್ಲ.
ನೀವು ಹೇಳಿ ಬರಬರಿಲ್ಲ.
ಹ್ಞೂ ಮತ್ ನಾ ಹೇಳುದು ಅಟ್ ಮಾಡ್ನಿ.
ಹಾ ಮಾಡ್ತ ಮಾಡ್ತೇನೆ.
ಹ್ಮ್ ಚಂತನ ತಿನ್ನು, ತಿಂದ್ಕೆರೆ ರಾತ್ರಿ ಬೆಳತನ ಹೇಳು.
ಹ್ಮ್ ಹಾಂ ರೀ. ಇಲ್ಲ ಇಲ್ಲ, ನಾ ಹಗಲತ್ತೆ ಕುಂದ್ರ, ರಾತ್ರಿ ಕುಂದ್ರ.
ಅವ್ ಹೂಸದ್ ಬಿಡ್ಬೇಡ, ಹೂಸದ್ ಬಿಟ್ಟೆ ಅಂದ್ರ ಅಲ್ಲೇ ಆ ಕಾಶ್ಯರಪ್ಪ ಮತ್ತ ಅವ ರಾಜ ಪಿಜ ಊಜಿ ಎದ್ ಬಂದ್ಕೆರೆ ಹೊಡ್ಕೋತ ಕೂತಾರತ್ನಿ.
ಏ ಜರ ಮತ್ ಸೆಂಟ್ ಬೇಕಲ್ಲ, ಮತ್ ಸೆಂಟ್ ಜರ ನಾತ ಹೊಡೆಯಬೇಕಲ್ಲ ಸೆಂಟ್ ಅದು.
ಹ್ಯಾಂಗ್ ಮಾಡ್ತಿ ಮಾಡ್ ಒಟ್ಟ.
ಆಯ್ತು ಆಯ್ತು.
ಹಿಂದಾಡ್ಸಿ ಹುಚ್ಚನಾಗಿ ಹೊಡ್ದಂಗ ಹೊಡೆದ್ರ ಹೊಡ್ಸ್ಕೊಳವ್ ನೀನು.
ಹಾಂ
ಮುತ್ಯಾರ ಮುತ್ಯಾರ
ಬರ್ರಿ ಬರ್ರಿ ಕುಂದ್ರಿ. ಯಾಕ ಮತ್ ಹೊಳ್ಳಿ ಯಾಕ ಬಂದಿರಲ್ಲ ವಾರದಾಗೆ?
ನಮ್ಮ ಅಪ್ಪ ನೀವು ಹೇಳ್ದಂಗೆ ಗಾಡಿ ತೊಗೊಂಡನಲ್ರಿ.
ಗಾಡಿ ತಗೊಂಡನ ಮತ್ ನಮ್ಮದ್ ಹಂಗೆ ಅದು.
ಹಾ ರೀ, ಆ ಗಾಡಿ ತೊಗೊಂಡ್ರಿ
ಮತ್ ನೀವೇ ಎಂದಾರ ಕ್ವಾಡಗತ್ಲೆ ಮಾಡ್ಕೊತ ಕೂತಿದ್ರಲ್ಲ ಅವತ್ತು ಬಂದ್ ಕೆರಿ ಕೇಳಿ.
ಆರ್ ಲಕ್ಷ ಬಿದ್ದದ್ರಿ.
ಆರ್ ಲಕ್ಷ ಬಿದ್ದದ?
ಹ್ಞೂ ರೀ.
ಆಯ್ತು, ಇನ್ನೊಂದ್ ಮೂರ್ ಲಕ್ಷ ಸಾಲ ಮಾಡಿಡ್ತಾನ ಅದ್ರ ಮ್ಯಾಗ.
ಇಲ್ರಿ, ಹಂಗೇನಿಲ್ರಿ.
ಹೌದಾ?
ಹಾ ರೀ, ನೀವು ಕರೆ ಕರೆನೇ ಹೇಳ್ತೀರಿ, ನಾವು ಬೈದ್ ಹೋಗ್ತೀವಿ ನೋಡ್ರಿ ಸುಮ್ನೆ ರೀ.
ನಿಮ್ಗ ಇದು ಮಂಗೆ ಕ್ಯಾಂಪ್ ಮಂಗೆ ಹಾರ್ದಂಗ ಹಾರ್ಯದ ನಿನಗ.
ಹೌದ್ ನೋಡ್ರಿ.
ಏ ಬರೋಬ್ಬರಿನೇ ಅದಲ್ಲ ನಿಂದು. ಮತ್ತ ಪೂಜೆ ಮಾಡ್ರಿ ಏನದ್ರದು?
ಆ ಮಾಡಿವಲ್ರಿ,
ನಾ ಇಲ್ರಿ, ಮಾಡಿಲ್ರಿ.
ಪೂಜೆ ಮಾಡಿಲ್ಲ?
ಮೊನ್ನೆ ನಿನ್ನೆನ್ನೆ ಮಾಡೀವ್ರಿ.
ಮತ್ತ ಅವನು ಪೂಜೆ ಮಾಡಿಲ್ಲ ಅಂತ ಹೇಳ್ತಾನ, ನೀ
ಏ ಮಾಡಿಲ್ಲ ಅಪ್ಪ,
ಆ,
ಮಾಡಿ.
ಹೋಗಿ ಮಕ್ಕ ಕೇಳ, ಮಾಡಿಲ್ಲ
ಮಾಡೀವ್ರಿ ಮೊನ್ನೆ.
ಕರೆ ಹೇಳ ಅಲ್ಲೇ, ಕರೆ ಹೇಳ.
ಏ ಮಾಡೀವ್ರಿ.
ಮಾಡಿಲ್ಲ.
ಮಾಡ್ರಿ ಆ ಪೂಜೆ?
ಹ್ಞೂ ರೀ,
ಏನೇನ್ ತಂದಿದ್ರಿ?
ನಾವು ಚುರುಮುರಿ ಪೇಡೆ ತಂದಿದೀವ್ರಿ, ಅದ್ರ ನಾನೇ ತಿಂದ ಖಲಾಸ್ ಮಾಡಿ.
ಹ್ಮ್ ನೀನೇ ತಿಂದ್ ಹೇತಿಯ? ಏನ್ ಸಣ್ಣ ಆಹಾರದವ್ರ ಇದಿರಲ್ಲೇ ನೀವು? ಎಲ್ಲ ನೀವೇ ತಿಂದ್ ಹೇತಿರಿ ನಂಗಾಯ್ತು. ಚಲೋ ಮಾಡ್ರಿ, ಚಲೋ ಮಾಡ್ರಿ.
ಇದು ಎಲ್ಲಿಂದ ಬಂದದ್ರಿ?
ಯಾಕೋ
ಈ ಕಡೆ ಈ ಕಡೆ
ಏ ಅಲ್ಲ, ಏನ್ ಮಂದಿ ಮರೆ ಟೆಪ್ಗಿ ತಕೊಂಡ ನೋಡ್ಗ, ಏನ್ ಮಂಗೆಗಳು ಅದಿರೋ ಮರೆ. ಇದು ಪಂಚಾಂಗ ಕೇಳಕ್ ಬಂದ್ ಕೇರಿ ಟೆಪ್ಗಿ ಸಹಿತ ತೆಗಿದು ಈ ಮನೆ ಇದು ಮಾಡ್ಯದ ಇವತ್ ಇದ್ರ ನೀ ಮಾಡ್ಲಾಕತ್ತಿ. ಏ ನೀನ
ಏನು ಏನು ಮಾಡಿದ್ದೆ ಈ ಟಿವಿ ಏನು ತಲೆ ಮೇಲೆ ಇಟ್ಕೊಂಡಿದ್ದೆ?
ಯಾವ ತಲೆ ಮ್ಯಾಗ ಇಟ್ಕೊಂಡಿವ ನೀನೆ? ಹಾ ಅಲ್ಲ ಇವನ್ ಎತ್ನಾಳ ತರ್ರಿ ನಿಮ್ಮ ಪಂಚಾಂಗ.
ಏ ಎಲ್ಲಿ ಯಾರ್ರಿ?
ಈಗ ನಾ ಹೇಳ್ತೀನಿ ಕೇಳು, ಪಂಚಾಂಗ ಹೇಳೋ ಹೊತ್ನಾಗ ತಲೆ ಮ್ಯಾಗ
ಸರಿ
ತರ್ತಾರೆ.
ಅದು ಇರ್ಬೇಕು, ಎಲ್ಲಾ ಇರ್ಬೇಕು ತಲೆ ಮ್ಯಾಗ.
ಮತ್ತೆ ಪಾಪ ಹುಡುಗನ್ ತಲೆ ಮ್ಯಾಗ ಏನೂ ಇಲ್ರಿ.
ಹೇಳುದರ ಕೇಳ್ರಿ, ತಲೆ ಮ್ಯಾಗಿಲ್ಲ ಉಚ್ಚಿ ಹಾಕೊಂಬರ್ರಿ ಒಂದ್ ತಡೆ. ತಲೆ ಮ್ಯಾಗಿಲ್ಲತ್ತ ಅಲ್ಲೇ ಹಾಕೊಂಡ್ ಬರ್ಬೇಕಪ್ಪ ನಿಮ್ ಮನಿಗೊಳದಾಗೆ.
ಏ ಏ ಹೆಚ್ಚಿನ ಕಂಡು ಬಿತ್ರಪ್ಪ ನಮಗ ಪಂಚಾಯತಿಗಾರ.
ಏ ಮತ್ ನೀನ್ ಪೈಖಾನಿ ಓಪನಿಂಗ್ ಕರೆಕ್ಟ್ ಹೇಳ್ತೀನಿ, ಇಲ್ಲ ಅಂದ್ರ ನೀನ್ ಮತ್ತ ಆಡ್ತಾರ ಆಡ್ತಾರ ತರ್ತಾರ ಮಾಡಿ ಇಡ್ತೀನಿ ನೋಡು. ಮತ್ತ ಪಂಚಾಂಗ ಕೇಳಕ್ ಬಂದಿದಿ, ಒಂದಿಟ್ ಏನ್ರ ಇಡ್ರೋ ನಿಮ್ಮ.
ಐನೂರು ರೂಪಾಯಿ ಇಟ್ಟಿನ್ರಿ.
ಎಲ್ಲಿಟ್ಟು ಎಲ್ಲಿಟ್ಟಿ
ಹಾ
ಹಾ ಇಲ್ಲೇ ಇಲ್ಲಿ ನೋಡ್ರಿ.
ಎಲ್ಲಿ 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 ಎಲ್ಲಿ
ಏ
ಎಲ್ಲಿದಾವ ನೋಡ್ರಿ ನೀವು.
ಎಲ್ಲಿಟ್ಟು ಎಲ್ಲಿ
ಹೋಗನ್ರ ಸುಳ್ಳು ಹೇಳ್ತಾರೆ.
ಏ
ಏ ಎಲ್ಲಿಟ್ಟು? ಪಟ್ಟ ನೀವು ಪಟ್ಟ ಐತು
ಏ ಆ ದೋತ್ರದಾಗ ನೋಡ್ರಿ, ದೋತ್ರದಾಗ.
ಏ
ಏ ತೋಟ
ಏ ಏನ್ ಮಂಗೆ ಬರ್ತಾವ ಮರೆ.
ಏ
ಏ ಕಿಸದಾಗ ಏ ಆರಾಮ್ ಏ ಬಿಡು ಅಲ್ಲಿ.
ಏ
ಏನ್ರಿ ಇಟ್ಟಿಲ್ಲ ಇಟ್ಟಿಲ್ಲ ಇಟ್ಟಿಲ್ರಿ.
ಕೊಡ್ರಿ.
ಅವ್ ಹುಡುಗರು
ಮತ್ತೆ ಅಲ್ಲೋ
ಏನು ಅದು? ಏ, ಐದ್ನೂರ್ ರೂಪಾಯಿ ಇಟ್ಟ ಹೋಗ್ತಾರ.
ಆ ಹುಡುಗರು ಹೆಂಗೆ ಆಡಕತ್ತಾರ ಇಟ್ಟಿಲ್ರಿ ದಾಸರ ಇಲ್ಲಿ ಅದ.
ಅಲ್ಲ, ನೀ ಮಾತಾಡೋನು ನೀನೆ ಮತ್ ಹೊಳ್ಳಿ ಮಾತ್ ಹೊಳಸ್ತಲ್ಲೋ ನಿನ್ ಮಗ.
ನಾ ಜರ ಕಲ್ಪನೆ ಆಗದ್ರಿ.
ಯಾ ಕಲ್ಪನೆ ಹೊಕ್ಕದ?
ಕಾಯಿ ಕುಂದ್ರಕ ತೊಳೆ ಮುರಿದಕ ಎದಕ ಹಿಂಗ ಗೋಳೆ ಮಾಡ್ಕೊಳ್ಳೋದು. ಯಾಡ್ ಅಂತ ಅನ್ಸಿನ್ ಮನಿ ಕಟ್ಟಿರಿ ಕಲ್ರಿ.
ಯಾ ಏನ್ ಗಂಟ್ ಬಿದ್ದೇವ? ಯಾಡ್ ಅಂತ ಮನಿ, ಯಾಡ್ ಅಂತ ಮನಿ, ಮ್ಯಾಗ ಪತ್ರೆ ಸಾದ ಬುಡಕ್ ಉರಿಲಾಗತ್ತದ ಗೊತ್ತರ ಅದ ಇಲ್ಲ ನಿನಗ?
ಅದ್ ಮ್ಯಾಗ ನೋಡಿ ಯಾಡ್ ಅಂತ ಅನ್ಸಿನ್ ಮನಿ ಐತ್ರಿ.
ಆದ್ ಬಿಡು, ಮತ್ತ ದುಡ್ದಿವಿ ಮಾಡ್ಕೊಂಡಿವಿ.
ಅದೇ ಎಲ್ಲಾ ಸುಳ್ಳೆ ಹೇಳುತ್ತಲ್ರಿ.
ಮನ್ಯಾಗ ಹುಡುಗರು ದುಡಿತಾವ. ನನಕಿಂತ ಮೊದಲ್ ಪಂಚಾಂಗ ನೀನೇ ತೆಗಿತಲ್ಲೊಲೆ.
ಏ, ಹುಡುಗಗ್ ಯಾಕೆ ಹೊಡಿತೀರಿ?
ಏನ್ ಮಾಡ್ತಿದಿ? ಕಪ್ಪರತ್ ಮಾಡ್ದಂಗ ಮಾಡ್ತದ. ಏ ಎದ್ ಕುಂದ್ರಲೆ ಸೀದಾ.
ಇಲ್ರಿ ಎಲ್ಲ ಅವನು ಇದು ಮೊಬೈಲ್ ಇಲ್ಲ ರೀ.
ಅಲ್ಲ ಇವನ ನಾ ಏನ್ ದಾರದ ಅಂಗಡಿ ಅವ ಏನೇನ
ಬರ ಇಪ್ಪತ್ತೊಂದು ಅದಾವ್ರಿ, ಇಪ್ಪತ್ತೊಂದು ಮಾಡ್ಕೋರಿ.
ಹೇಳ ಇವನ.
ಏ, ನಡಿ, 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 ನಡಿ.
ಪಂಚಾಂಗ ಕೇಳಕ್ ಬಂದ್ರಿ,
ನಡಿ, ಮತ್ತೆ ನಡಿ, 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 ನಡಿ.
ಪಂಚಾಂಗ ಕೇಳಕ್ ಬರ್ತೀರಿ ಮಂದಿ ಇದ್ರು ನೀವು.
ಏನ್ ಮಂದಿ ರೊಕ್ಕ.
ಏ, ರೊಕ್ಕ ಏ, ಏ, ರೊಕ್ಕ
ಏ ಏ ಹೋಗ ನೀನ್ ಹೋಗ.
ಹಾಕ್ಯಾರಿ
ಏ ಹೋಗ. ಏ
ಬಾ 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 ಬಾ.
ಏ ಏ ಸರಿ ಅಲ್ಲೇ. ಏ ಸುಮ್ನೆ ನಡ ಸಾಕಾಗಿ ಹೋಯ್ತು ಹೋಗು. ನೋಡ್ರಪ್ಪ, ನೀವರ ನೋಡ್ದವ್ರ ಜರ ಚಾನಲ್ ಸಬ್ಸ್ಕ್ರೈಬ್ ಅದು ಮಾಡಿ ದೊಡ್ಡ ಮಟ್ಟದಾಗ ಬೆಳೆಸ್ತಾರ ಬೆಳೆಸ್ರೋ ಮರ. ನೀವರ ಇಂಥವ್ ಸಣ್ಣ ಹಾರಿದ್ದಿರ್ತಾವ, ಏನ್ ಮಾಡ್ತೀರಿ? ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಸಣ್ಣ ಹಾರದವ್ರ ಗತೆ ತಗೊಂಡ್ ಓಡಾಕ್ತಾರ.
ಶೇರ್ ಮಾಡಿ.
ಗಂಟೆ ಹೊಡ್ರಿ ಗಂಟೆ, ಯಾರು ಮರಿಬೇಡ್ರಿ.